ಈ ರಾಜನ್ ಗೌಡಗ ಯಾವಾಗ ಬುದ್ಧಿ ಬರ್ತೈತೋ ಏನೋ. ಹೋಗಿ ಹೋಗಿ ಈ ಗಂಡ ಸತ್ತ ಗಿರ್ಜಿನ ಮನಿ ಕರ್ಕೊಂಡು ಬಂದಾನ. ಆಕಿ ಹಣೆ ಬರಹ ನಾವೇನ್ ಮಾಡಕಾಕತಿ? ಎಲ್ಲಾರ್ಗಿ ಹಿಂಗ ದಾನ ಧರ್ಮ ಮಾಡ್ಕೊಂತ ಹೊಂಟ್ರ ಎಲ್ಲ ಆಸ್ತಿ ಕರಿಗಿ ಏನು ಇಲ್ದಂಗ ಆಕತಿ. ಅಲ್ಲ, ಈ ಮುದುಗಳ್ಳಿ ಇಷ್ಟು ಸಿಟ್ಲೆ ಒಳಗ ಬರಗ್ಗನ ಬಂದ್ಲ, ನನಗ ಒಂದ್ ಅರ್ಥ ಆಗ್ವಲ್ದು. ಗಿರ್ಜವನ್ ಗಂಡ ಸತ್ತಾನೋ ಏನ ಈಕಿ ಗಂಡನ ಸತ್ತಾನೋ ಏನೋ ಅಂತ.
ಗಿರ್ಜವ್ವ, ಬಾ ಒಳಗ.
ರಾಜಣ್ಣ, ಈ ಮನ್ಯಾಗ ಯಾರು ಹೆಣ್ಮಕ್ಳಿಲ್ಲ ಒಳಗ್ ಕರೆಯಕಂತ ಹೇಳಿ ನೀನ ಕರಿತೀಯನ ರಾಜಣ್ಣ ಒಳಗ?
ಏನ್ ಮಾಡೋದು ಗಿರ್ಜವ್ವ, ನನ್ನ ಹಣೆ ಬಾರ್ದಾಗ ಹೆಂಡ್ತಿ ಇಲ್ಲ, ನಿನ್ನ ಹಣೆಯ ಬಾರ್ದಾಗ ಗಂಡಿಲ್ಲ.
ಹೌದು, ಅಣ್ಣ ತಂಗಿ ನಸೀಬ ಬಾಳ ಕೆಟ್ಟೈತೆ ರಾಜಣ್ಣ, ನಮ್ದು ಬಾಳ ಕೆಟ್ಟೈತಿ. ಗಿರ್ಜಾ ಬಾಳ ಸುರ್ಗ್ಯಾಳ ಪಿಸರಿಕಿ. ಈಕಿದೊಂದು ರಾಮಾಯಣ ಕೇಳೋದು ಬಾಕಿ ಇತ್ತ ಏನ? ರಾಜಣ್ಣ, ಹುಡುಗರು ಎಲ್ಲದವ?
ಇಲ್ಲೇ ಅದ ಗಿರ್ಜಾ. ಅನು, ಅಭಯ್.
ಅಪ್ಪಾಜಿ, ರಾಜಣ್ಣ, ಹುಡುಗರು ನೋಡಿದ್ರ ಹೊಟ್ಯಾಗಿನ ಕಳ್ಳ ಕಿತ್ತು ಬರ್ತಾವಪ್ಪ. ದೇವ್ರ ಕಣ್ಣಾಗ ಮಣ್ಣ ಹಾಕ್ಲಿ. ಈ ಹುಡುಗರು ತಾಯಿ ತಗೊಂಡು ಏನ್ ಮಾಡ್ತಿದ್ದಾನವ? ಎಲ್ಲಾನು ಕೊಡು ಅಂದ್ರ ದೇವ್ರು ಹೆಂಗ್ ಕೊಡ್ತಾನ? ಒಂದು ಸುಖನರ ಕೊಡ್ತಾನ, ಇಲ್ಲ ಒಂದು ದುಃಖನರ ಕೊಡ್ತಾನ. ಎರಡು ಕೊಡು ಅಂದ್ರ ಹೆಂಗ್ ಕೊಟ್ಟಾನ? ಇಂಥ ಒಳ್ಳೆ ಗಂಡ, ಇಷ್ಟೊಂದು ಆಸ್ತಿ, ಬಂಗಾರದಂತ ಒಂದು ಗಂಡು ಹೆಣ್ಣು ಎಲ್ಲ ಸರಿ ಸಮ ಕೊಟ್ಟು ನನ್ನ ಆಯುಸ ಕಿತ್ಕೊಂಡ್ ಬಿಟ್ಟ ದೇವ್ರು. ಅನು, ಅಭಯ್, ನೀನ ಗಿರ್ಜಾ ಅತ್ತಿ ಅಲ್ಲ? ಹ್ಮ್, ನಾನ ನಿಮ್ ಗಿರ್ಜಾ ಅತ್ತಿ. ಅತ್ತಿ ಈಗ ಬಂದಿ? ಹ್ಞೂ ಬಂಗಾರಿ, ಈಗ ಬಂದೇನಿ. ಅತ್ತಿ ನೀನ ಇಲ್ಲೇ ಇರು ಇವತ್ತ. ಆತ್ ಪುಟ್ಟಿ, ನಾನು ಇಲ್ಲೇ ಇರ್ತೇನೆ. ಥು, ಅರಿಷ್ಟು ಮುಂಡಿದ ಗಂಡನ ನುಂಗಿ ನೀರ್ ಕುಡಿದು ಎಲ್ಲಿ ಯಾರನ್ನ ನುಂಗಾಕ್ ಬಂದಾಳೋ ಏನೋ. ಇಲ್ಲೇ ಇರ್ತೇನೆ ಅಂತ ಹೇಳಿ ಎಷ್ಟು ಚಂದ ಹೇಳ್ತಾ ಅವಳ. ರಾಜಣ್ಣ, ಅನು ಎಲ್ಲ ಅವ್ರ ಅವನ ಸೇಮ್ ಅತ್ತಿಗೆನ ಹೋತಾಳ. ಅತ್ತಿಗೆನು ನಾ ಬಂದಾಗ ನನ್ನ ಕಳಿಸ್ತಿದ್ದೇ ಇಲ್ಲ, ಇಲ್ಲೇ ಇರು ಇಲ್ಲೇ ಇರು ಅಂತೇಳಿ ತನ್ನ ಅಂತೇಲೆ ನನ್ನ ಕುಂದ್ರಿಸ್ಕೊಳಕಿ ಮಲ್ಗಸಕ್ಕಿ ಅಷ್ಟು ಒಳ್ಳೆ ಮನಸ್ಸಿಟ್ಟುಕೊಂಡು ಎಲ್ಲಾರಿಗೆ ಕೈ ಸಿಗದಂಗ ಹೋಗ್ಬಿಟ್ಲ.
ಖರೇನ ಗಿರ್ಜಾ, ನನಗಂತೂ ಆಕಿನ ನೆನಪು ಹಾರಾಕ ಸಾಧ್ಯನ ಇಲ್ಲ. ಒಂದೊಂದ್ಸರಿ ತಲೆಯಾಗ ಬರ್ತೈತಿ, ನನ್ನ ಲಕ್ಷ್ಮಿ ಹತ್ರ ಹೋಗ್ಬಿಡ್ಲ ನಾ ಏನ್ರ ಮಾಡ್ಕೊಂಡು ಸತ್ ಅಂತೇಳಿ. ಮಕ್ಕಳ ಸಂಬಂಧ ಗಟ್ಟು ಧೈರ್ಯ ಮಾಡಿ ಸುಮ್ಮನೆ ಕುಂದಿರ್ತಾನೆ.
ರಾಜಣ್ಣ, ಇಂಥ ವಿಚಾರ ಯಾವತ್ತೂ ತಲೆಯಾಗ ತಗೋಬೇಡ. ನನ್ನ ನೋಡು, ತಂದಿ ತಾಯಿ ಇಲ್ಲ, ಈಗ ಕಟ್ಟಿಕೊಂಡ ಗಂಡನೂ ಇಲ್ಲ, ಹೇಳ್ಕೊಳಕ ನನಗೂ ಅನ್ನೋ ಒಂದು ಮಕ್ಕಳು ಇಲ್ಲ. ಪಟ್ನ್ಯಾಗ ನಂದು ಏನೂ ಇಲ್ಲ ರಾಜಣ್ಣ, ಏನೂ ಇಲ್ಲ. ನಾನು ಯಾರಿಗೋಸ್ಕರ ಬದುಕಬೇಕು ಹೇಳ?
ಗಿರ್ಜಾ, ನೀನ ನಿನಗೋಸ್ಕರ ಬದುಕ್ಬೇಕು. ನೀನ ಒಬ್ಬಂಟಿ ಅಲ್ಲ, ನಿನ್ನ ಜೊತೆ ನಾದೇನಿ. ಈ ಅಣ್ಣಗ ಒಬ್ಬಕಿ ತಂಗಿ ಬೇಕಂತ ಬದುಕ್ಬೇಕು. ಈ ಇಡೀ ಮಂತ್ಯಾನಕ್ಕ ನಾವ್ ಯಾರ್ ಮಂದಿ ಬಿಟ್ರ ಏನೈತಿ?
ಈ ರಾಜನಗೌಡ ನನ್ನ ಫರಾಕತನ. ನಾನು ಈ ಮನಿ ಮಗಳ. ಇವರಪ್ಪ ನನ್ನನ್ನ ಯಾವತ್ತು ಇಷ್ಟು ಪ್ರೀತಿಯಿಂದ ತಂಗಿ ಅಂತ ಪ್ರೀತಿಯಿಂದ ಕಾಣ್ಲೇ ಇಲ್ಲ. ಮದ್ವೆ ಮಾಡಿ ಕೊಟ್ಟಿಂದ ನನಗಿಲ್ಲಿ ಏನು ಹಕ್ಕು ಉಳಿಸಿಲ್ಲ. ಈಗ ನನ್ನ ಮಗಳನ್ನ ಈ ರಾಜನಗೌಡ ಕೊಟ್ಟು ಮದುವೆ ಮಾಡಿ, ಹ್ಮ್ ನನ್ನ ಮಗಳನ್ನ ಈ ಮನೆಗೆ ಮಹಾರಾಣಿ ಮಾಡಿ ಮೆರೆಸ್ಬೇಕನ್ನೋದ ನನ್ನ ಇಚ್ಛೆ ಐತಿ.
ರೀ, ನನ್ನ ನೆನೆಸ್ಕೊಂಡ ಗಿರ್ಜಾ ನೀವು ಎಷ್ಟು ಕೊರಗಾಕತ್ತೀರಿ, ಬೇಡ ಬಿಟ್ಟು ಬಿಡ್ರಿ. ನನ್ನ ಕತಿ ಮುಗ್ದೈತಿ, ನಿಮ್ಮ ಕಣ್ಣಾಗ ನಾ ನೀರ್ ನೋಡಕ ನನಗಾಗುದಿಲ್ಲ. ಪಾಪ ಗಿರ್ಜಾನು ಈಗ ಗಂಡನ್ ಕಳ್ಕೊಂಡಿದ್ ನೋವ್ನ್ಯಾಗ ಅದಾಳ. ಆಕಿಗೆ ಧೈರ್ಯ ತುಂಬಕ ಹೊರತು ಆಕಿ ಮನಸ್ಸು ಮತ್ತೊಟ್ಟು ನೋವು ಮಾಡಬಾರ್ದು.
ಗಿರ್ಜವ್ವ ಸಾಕಿನ ಕಣ್ಣೀರ್ ಒರೆಸ್ಕೋ. ನೀ ಏನ್ ಮೇಲೆ ನಾ ಗಂಡ ಇಲ್ದಕಿ, ನನಗೆ ಯಾರು ದಿಕ್ಕಿಲ್ಲ, ನಾನು ಹೆಂಗಿರ್ಲಿ ಇವ್ರ ಮನ್ಯಾಗ ಅಂತ ಏನು ವಿಚಾರ ಮಾಡಂಗಿಲ್ಲ. ನನಗೆ ಎಷ್ಟು ಹಕ್ಕೈತಿ ನಿನಗೂ ಅಷ್ಟ ಹಕ್ಕ ಈ ಮನಿ ಒಳಗೈತಿ. ಗಿರ್ಜಾ, ನಿನ್ನ ಮೇಲೆ ಯಾರು ಭಯ ಇಲ್ದಂಗು ನೀ ಈ ಮನ್ಯಾಗ ಆರಾಮಾಗಿ ಇರ್.
ಚಲೋ ಆತ್ ಬಿಡು. ಹೆಂಡತಿ ಸತ್ತವ ಮನಿಗೊಬ್ಬ ಯಜಮಾನ, ಗಂಡ ಸತ್ತಕ್ಕಿ ಮನಿಗಿನ್ನೊಬ್ಬಕಿ ಯಜಮಾನಿ ಬಂದ್ಲು. ನಮ್ಮ ಮಂದಾಕಿನಿ ಮದ್ವಿನ ಈ ರಾಜನ್ ಕೌಡನ್ ಕುಟಾಗ ಮಾಡಿ ಆರಾಮಾಗಿ ಇರ್ಬೇಕಂದೆ. ಈ ಅನಿಷ್ಟದಕ್ಕಿ ಎಲ್ಲಿಂದ ಬಂದ್ಲು ಏನೋ. ಇನ್ನ ಈಕಿ ರಾಮಾಯಣ ಚಲೋ. ಯವ್ವ, ಏ ಮಂದಾಕಿನಿ, ನೀ ಯಾಕೆ ಇಲ್ಲಿ ಬಂದಿ? ಯಾಕ ಬೇವ, ನಾನ ಇಲ್ಲೇ ಬರಬಾರ್ದಿತ್ತನ? ಹೌದು, ನೀನ ಇಲ್ಲೇ ಬರಬಾರ್ದ. ಹ್ಮ್ ಯಾಕ ಬೇ, ನಾ ಯಾಕೆ ಬರಬಾರ್ದು? ಎಲ್ಲದಕ್ಕೂ ಬರೇ ಪ್ರಶ್ನೆ ಕೇಳುದ, ಬರಬಾರ್ದಂದ್ರ ತಿಳ್ಕೊಳ್ಳೋದಿಲ್ಲ ನೀನ. ಹೋಗಬೇ, ಎಲ್ಲಾರು ಇಲ್ಲೇ ಅದಿರಿ. ಅದ್ರ ಬೇರೆ ಈ ಮನ್ಯಾಗೇನ ದೆವ್ವ ಐತಿ ಅಂತಿದಿ, ಅದಕ್ಕ ಹೆದರಿಕೆ ಬಂದಂಗಾಗಿ ನೀವಿದ್ದಲ್ಲಿಗೆ ಬನ್ನಿ. ಬಾಯಿ ಮುಚ್ಚು, ಒಂದಿಟ್ಟು ಮೆಲ್ಲಕ ಮಾತಾಡ. ಅಪ್ಪಿ ತೆಪ್ಪಿ ಆ ಗಿರ್ಜವನ್ ಮಕ ನೋಡ್ಗೇಡಿ. ಗಿರ್ಜಾನ ಮಾತಾಡ್ಸಕ ಬಂದೇನ್ ಬೇ. ಪಾಪ ಆಕಿ ಗಂಡ ಸತ್ ಹೋದ್ನಂತ. ಮಂದಾಕಿನಿ, ನನಗ ಸಿಟ್ಟು ತರಸ್ಬೇಡ. ಆಕಿ ಗಂಡರ ಸಾಯ್ಲಿ ಆಕೆರ ಸಾಯ್ಲಿ, ಅದನ್ ಕಟ್ಕೊಂಡ ನಿನಗೇನಾಗಬೇಕಾಗೈತಿ? ಆಕಿನ ಮಾತಾಡ್ಸೋದಲ್ಲ, ಆಕಿ ಮಕ ನೋಡ್ಬೇಡ. ಗಂಡ ಸತ್ತ ಮುಂಡೇಕಿ ಆಕಿ ಮಕನ ಇನ್ನು ಆಗದು ಹೋಗೋದು ಭಾಳ ಐತಿ ನಿನ್ ಜೀವನದಾಗ. ಹೊಂತಾದ್ ಕುತ್ಕೊಂಡು ನೀ ಅಕ್ಕಿ ಮಸಡಿ ನೋಡ್ಕೊಂತ ಇದ್ದೆ ಯಾವ್ದೊಂದು ಶುಭ ಕೆಲಸ ಆಗುದಿಲ್ಲ. ಗಂಡ ಸತ್ತ ಮುಂಡಿನ ನೋಡ್ಬಾರ್ದನ? ನೀ ಇನ್ನು ಮದಿವಿ ಮುಂಜಿ ಎಲ್ಲ ಆಗಕಿ ಹೋಗಕಿ ಅದಿದಿ, ನಿನ್ನಂತವ್ರು ಅಕ್ಕಿ ಮಕನ ನೋಡ್ಬಾರ್ದು. ಹಂಗಾರ ಹೆಂಡತಿ ಸತ್ತ ರಾಜು ಮಾವನ್ ಕೂಟ ನನ್ನ ಮದ್ವಿ ಮಾಡಕತ್ತಿದಿ, ಅದು ಎಷ್ಟು ಸರಿ? ಛೇ ಛೇ, ಬಾರಿ ನನ್ನ ತಲಿ ತಿಂದು ಮೊಸರು ಗಡಿಗೆ ಮಾಡ್ತಾಳಿಕಿ. ರಾಜನ್ ಗೌಡ ಗಂಡಸ, ಅವನು ಕೂಟ ನಿನ್ನ ಮದ್ವಿ ಮಾಡಿದ್ರ ಈ ಆಸ್ತಿಗೆ ನೀನು ರಾಣಿ ಆಗುದು. ಈಗ ನಾ ಹೇಳ್ದಷ್ಟೇ ಕೇಳ. ನಡಿ ರೂಮ್ನ್ಯಾಗ ಕುಂದ್ರು. ಇಪ್ಪತ್ತೊಂದು ದಿನ ಆ ಗಿರ್ಜಾವನ್ ಮಕ ನೋಡ್ಬೇಡ. ಇಪ್ಪತ್ತೊಂದು ದಿನ ಅವೇ. ನಡಿ ಒಳಗ್ ನಡಿ ಮೊದ್ಲು. ಹ್ಮ್ ಅವ್ರಪ್ಪ ನಂಗ ಬರೇ ತರಕ.
ಗಿರ್ಜಾ ನಡಿ, ಒಂಚೂರು ಮಕ್ಕೋ.
ಹ್ಞೂ ಅಣ್ಣ.
ಅನು, ಅತ್ತಿನ ಒಳ ಕೂರ್ಲ್ಯಾಕ ಕರ್ಕೊಂಡು ಹೋಗ್ರಿ.
ಹ್ಞೂ ಅಪ್ಪಾಜಿ. ಅತ್ತಿ ನೀನೇ ನಮ್ ರೂಮ್ನ್ಯಾಗ ಮಕ್ಕೋರ? ಆಯ್ತು, ನಿನ್ ರೂಮ್ನ್ಯಾಗ ಮಕ್ಕೋತೇನೆ, ಬಾ ಹೋಗುನು ನಡಿ. ಅವ್ವ ಅವ್ವ ಅಬಾಯಿ ಬಂಗಾರಿ, ಅತ್ತಿ ನಮ್ ರೂಮ್ನ್ಯಾಗ ಮಕ್ಕೊಂತಾಳ ಬಾ, ಅತ್ತಿ ಜೊತೆ ಆಟಾಡೋಣ. ಹ್ಮ್ ಅತ್ತಿ ಆ ಆರಾಮದಿಯಾ? ಹ್ಮ್ ಹ್ಮ್ ಆತ್ ತಗೋ, ಹೋಗು ಮಕ್ಕೋ.
ಅತ್ತಿ ಏನಿಲ್ಲ, ಗಿರ್ಜವ್ವ ಗಂಡನ ಮನ್ಯಾಗ ಬಹಳ ಕಷ್ಟಪಟ್ಟಾಳ, ಜಗ್ಗ ನಂದಾಳ ಎತ್ತಿ.
ಏನಯ್ಯಪ್ಪ?
ಆಕಿನ ಊಟ ಚಂದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದ ನೋಡು.
ಆಗ್ಲೇಯಪ್ಪ, ಯಾರು ಬೇಡ ಅಂತಾರ?
ಆತು ಐತಿ, ನಾ ಒಂದಿಟ್ಟ ಹೊರಗೆ ಕೆಲಸ ಐತಿ, ಮುಗಿಸ್ಕೊಂಡು ಬರ್ತೀನಿ.
ಆತ್ ತಗೋಯಪ್ಪ, ನೀ ಹೋಗಿ ಬಾ. ಈಕಿ ಗಿರ್ಜಾವನ್ನ ಚಲೋ ನೋಡ್ಕೊಂತಾಳ. ಇದ್ರ ಮಕದಾಗ ಮಣ್ಣು ಹಾಕ್ಲಿ. ಗಿರ್ಜವ್ವ ಈ ಮನಿಗ್ ಬಂದಿದ್ದು ಈಕಿಗಂತ್ರು ಒಂದೀಟು ಸಮಾಧಾನ ಇಲ್ಲ.
ವೀಕ್ಷಕರ, ಇನ್ನೂ ವಿಡಿಯೋ ಐತ್ರಿ, ದಯಮಾಡಿ ವಿಡಿಯೋಕ್ಕ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಆಗಿರ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ.
ಚೆನ್ನಿ, ಒಂದಿಟು ಸುಡ ಚಾ ಮಾಡ್ಕೊಂಬಾ.
ಏನ್ರಿ? ಏನ್ ಚಾ ಚಟನ ಏನ ಚನಕ?
ಇರಿ, ಏನಿವತ್ತ ನನ್ನ ಬಂಗಾರಿ ಮುಂಜಾನೆದ್ದ ಬಂದಾಳ, ನನ್ನ ಅಂತೇಲೆ ಬಂದಿದ್ದೇನೆ.
ಏ ಮಾವ, ನಿನಗರ ನಾ ಹೇಳಿದ್ದು ದ್ಯಾಸ ಇರೋದಿಲ್ಲ.
ಏನ್ ಹೇಳಿದ್ದಿ?
ಅದಕ್ಕ ಹೇಳೋದು ನಿನಗ ವಯಸ್ಸಾತು ಅಂತ.
ನನಗೆಲ್ಲ ವಯಸ್ಸಾಗೈತಿ, ಈಗ ಇಪ್ಪತ್ತೈದು ವರ್ಷ.
ಏ ಮಾವ, ಮುಂಜಾನೆ ಎದ್ದು ನನ್ ತಲಿ ಕೆಡಿಸ್ಬೇಡ. ನಾನು ಮಲ್ಲವನ್ ಸಂಬಂಧ ಬಂದಿದ್ನಿ.
ಮಲ್ಲವನ್ ಸಂಬಂಧ ಏನಾತ?
ಅದ ಹೇಳಿದ್ನಲ್ಲ ಮಾವ, ನಮ್ ದೊಡ್ಡಪ್ಪನ ಮಗ ಮಲ್ಲವ್ಗ ಬಡ ಬಡ ಮದ್ವಿ ಮಾಡಿಸ್ಬಿಟ್ರಾತಂತ ಹೇಳಿ.
ಹ್ಞೂ ಅಂದಿದ್ದಿ.
ನಮ್ ದೊಡ್ಡಪ್ಪನ ಮಗ ನಮ್ಮ ಮನ್ಯಾಗ ಬಂದ್ ಕುಂತಾನ. ತಂಗಿ ಇರವ ಕೊನ್ನೆ ಐತಂದಿ ಯಾವಾಗ ತೋರ್ಸಕಿ ಅಂತ ಹೇಳಿ ಒಂದ ಸಲ ಹಿಡ್ದಾನ.
ಇರವ್ವ, ಯಾಕೆ ಅವಸರ ಅಂತ ತಡಿ ಒಂದಿಸ್ ದಿನ ಅಂತ ಹೇಳಿದ್ದಿಲ್ಲ.
ಅಲ್ಲ ಮಾವ, ನಿಂದು ನಿನಗತ್ತೈತಿ, ನಂದು ನನಗತ್ತೈತಿ. ಪಾಪ ಬಂಗಾರದಂತ ನಮ್ಮ ಅಣ್ಣ ನಾ ಹೇಳಿದ್ದಕ್ಕ ಇಲ್ಲಿ ಮಠ ನೋಡಕ್ ಬಂದಾನ. ಮಲ್ಲವನ್ನ ತೋರಿಸ್ತೀರನ ಇಲ್ಲ? ಇರವ ಆ ಚೆನ್ನಕ್ಕ ಬೇಷಾತ್ ಬಾ, ನಿನ್ನ ಭೇಟಿಯಾಗಕ್ಕ ಬಂದಿದ್ನಿ. ಏನಾರ ಬೇಕಾಗಿತ್ತನ? ಏನ್ ಹೇಳ? ಏನಿಲ್ಲ ಯವ್ವ, ನಮ್ ದೊಡ್ಡಪ್ಪನ ಮಗ ಮಲ್ಲವನ್ ಕೊಡ್ಸೋದು ಅಂದಿದ್ದಿಲ್ಲ ನಿನ್ ಮುಂದ? ಹೌದು. ಅದಕ್ಕ ಅವ ಇವತ್ತ ಮುಂಜಾನೆನ ಮನ್ಯಾಗ ಬಂದ್ ಕುಂತಾನ. ತಂಗಿ ಕನ್ನೆ ತೋರಿಸಿ ಮೇಲ್ ಮಾಡಿ ನನಗ ಮದುವೆ ಮಾಡು ಅಂತ ಹೇಳಿ ಒಂದರಾಗ ಹಿಡ್ದಾನ. ಹೌದನ? ಅದಕ್ಕ ಮಾವಗ ಅನ್ನಿ ಮತ್ ಹಿಂಗ ಮಲ್ಲವನ್ ನೋಡಕ ಬಂದಾನಪ್ಪ ಅಲ್ಲಿಂದ, ಅದಕ್ಕ ತೋರಿಸಿ ಮೇಲ್ ಮಾಡ್ಬಿಡೋಣ ಅಂತಂದೆ. ಅದಕ್ಕ ಮಾವ ಏನ್ ಈಗ ಅವಸರ ಐತಿ ಅಂತಾನ. ನೀನ ಒಟ್ಟು ಹೇಳಯವ್ವ. ಅಲ್ಲ ಮರಯ್ಯ, ಬಯಸದೆ ಬಂದತಿ ಮನಿ ಬಾಗಲ್ ಮಠ ಭಾಗ್ಯ, ಅದಕ್ಕ ತೋರಿಸ್ಬಿಡಣ ಮಲ್ಲವನ್ನ.
ಮತ್ತ ಈ ಮೊದ್ಲ ಮಲ್ಲವನ್ನ ನೋಡ್ ಹೋಗ್ಯಾರ, ಮತ್ ಏನ್ ಮಾಡೋದು?
ಅಯ್ಯಯ್ಯ ತೆಗಿ, ನೋಡಿ ಹೋಗಿ ಹದಿನೈದು ದಿನ ಆಗಕ್ ಬಂತು, ಏನೊಂದು ವಿಚಾರ ಇಲ್ಲ ಅವ್ರದು. ಮನ್ಸಿಗೆ ಬಂದಿತ್ತಂದ್ರ ಹಂಗ ಯಾರ್ದಾರ ಮುಂದ ಹೇಳ್ ಕಳ್ಸೋದು, ಏನಾರ ಒಟ್ಟು ಇಸಯ್ಯ ತಿಳಿಸ್ತಿದ್ರ. ಅಷ್ಟಕ್ಕೂ ಅವ್ರ ಮಂತೆ ಅಂತಕ್ಕ ನಮಗ ನಡ್ಕೊಳ್ಳೋದು ಆಗೋದಿಲ್ಲ. ನಮ್ ತಕ್ಕ ನಾವು ಬೀಗ್ತನ ಮಾಡೋದು ಭಾರಿ ಚಲೋನ. ಸುಳ್ಳ ಉಣ್ಣ ಎಡಿ ಒದ್ದಂಗಕ್ಕತಿ. ಇರವ ಹುಡುಗ ಮಾತ್ರ ಒಂದ್ ನಂಬರ್ ಅಂದಾಳ.
ಅಲ್ಲ ಆತ, ಆ ಬರ್ಮಪ್ಪಗೂ ಮಾತು ಕೊಟ್ಟಿದ್ನಿ, ಮತ್ತ ರಾಜನ್ ಗೌಡ್ರು ಅವರು ಮನ್ಸಿಗೆ ಬಂದತಿ ಅಂತ ಹೇಳೇ ಹೋಗಿದ್ರು. ನನ್ಗ ಯಾಕ ಒಟ್ಟು ಸರಿ ಕಾಣವಲ್ದ.
ಹೋಗ ನೀನ್ ಕೊಟ್ಟಾಗೇನ್ ತೆಗಿ, ಅಲ್ಲವಾಗ ಸಜ್ಜಾಗಂತ ಹೇಳ್ತಾನೆ.
ಈರಿ ನಾ ಹೇಳೋದು ಒಟ್ಟು ಕೇಳು.
ಹ್ಮ್ ತೆಗಿ ಮಾವ. ನಮ್ಮ ಅಣ್ಣಗಾದ್ರ ಮಲ್ಲವನ್ ಕೊಡೋಣ ಅಂದ್ರ ಬ್ಯಾಡ ಅಂತಿದ್ದಿ. ನಾನು ಕೂಡ ಆದ್ರ ಸಂಬಂಧ ಬೆಳಸಾವ, ನಮ್ಮ ಅಣ್ಣನ್ ಕೂಟ ಬ್ಯಾಡ. ಇದ್ಯಾ ಲೆಕ್ಕ ನೋಡ್ ಮಾವ, ನಮ್ಮ ಅಣ್ಣಗ ಮಲ್ಲವನ್ ಕೊಟ್ಟು ಮದ್ವಿ ಮಾಡಿದ್ರ ನೀನ್ ಕೊಟ್ಟಾಗ ಇರ್ತಾನಿ.
ಇರವ್ವ ಹೊಂಗಲ್ಲಿ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಹೋಲ್ ಬಿಡು. ನಿನಗ ನನ್ನ ಮೇಲೆ ಪ್ರೀತಿ ಐತೇನೆ ಇಲ್ಲ?
ಇರವ್ವ, ನೀ ಅಂದ್ರ ನನ್ನ ಜೀವ.
ಹಂಗಾರ ಮಲ್ಲವನ್ನ ನಮ್ಮ ಅಣ್ಣಗ ಕೊಟ್ಟು ಮದ್ವಿ ಮಾಡು. ಅದನ್ನ ಯಾವದ್ಲೆ ಇಬ್ಳಾರು ಸಂಬಂಧಿಕರ ಆಗ್ತೇವಿ. ಇಲ್ಲಂದ್ರ ಹೇಳ್ಬಿಡು ಸುಳ, ನಾ ನಿಮ್ಮ ಮನಿ ವಚನ ಮೆಟ್ಟಂಗಿಲ್ಲ.
ಈ ಇರವ್ನು ಗನಾ ಮಂಡಿ, ಹುಡುಗನು ಚಲೋ ಅದಾನ ಅಂತಾಳ. ಆಗ್ಲಿ ಬಿಡು, ಏನ್ ಮಾಡೋದು, ನಮ್ಮ ಮಲ್ಲವನ ಹಣೆ ಬಾರ ಅಲ್ಲೇ ಐತಿ ಅನ್ನೋದು ಅಷ್ಟ. ಆತ್ ತಗೋ, ಹೋಗು, ನಿಮ್ಮ ಅಣ್ಣನ್ ಕರ್ಕೊಂಬಾ, ಮಲ್ಲವನ್ನ ಸಜ್ಜು ಮಾಡಿಸ್ತಾನಿ.
ಮಾವ
ಈರಿ.
ಮಾಮ.
ಈರಿ.
ಮಾವ, ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತೇನೆ.
ಹ್ಮ್.